ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ನೂತನ ತಾಲೂಕು ಅಧ್ಯಕ್ಷರು ಹಾಗೂ ಪದಾಧಿಕಾರಿಗಳ ಆಯ್ಕೆ ಮಾಡಲಾಯಿತು. ನೂತನ ಕೊರಟಗೆರೆ ತಾಲೂಕು ಅಧ್ಯಕ್ಷರಾಗಿ ಜಿ. ನಾಗೇನಹಳ್ಳಿ ನರಸಿಂಹಮೂರ್ತಿರವರನ್ನು ಆಯ್ಕೆ ಮಾಡಲಾಯಿತು. ಬಾಬಾ ಸಾಹೇಬ್ ಅಂಬೇಡ್ಕರ್ ರವರ ಕನಸು ನನಸು ಮಾಡುವ ನಿಟ್ಟಿನಲ್ಲಿ ನಾವೆಲ್ಲರೂ ಒಟ್ಟಿಗೆ ಕೆಲಸ ಮಾಡೋಣ. ಕೊರಟಗೆರೆ ತಾಲೂಕಿನ ಯಾವುದೇ ಒಂದು ಸಣ್ಣ ಹಳ್ಳಿಯ ಹಿಂದುಳಿದ ವರ್ಗಗಳ ಸಮುದಾಯಕ್ಕೆ ಸಮಸ್ಯೆ ಆಗದಂತೆ ಅವರಿಗೆ ಸಹಕಾರ ನೀಡಿ ಅವರ ಜೊತೆ ದನಿಯಾಗಿ ನಿಲ್ಲೋಣ ಎಂದು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಜಿಲ್ಲಾ ಸಂಚಾಲಕರಾದ ಕುಂದೂರು ಮುರಳಿ ತಿಳಿಸಿದರು. ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಸಂಸ್ಥಾಪಕರಾದ ಪ್ರೊಫೆಸರ್ ಬಿ. ಕೃಷ್ಣಪ್ಪ ರವರ ಆಶಯದಂತೆ ಕೊರಟಗೆರೆ ತಾಲೂಕಿನ ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ನೂತನ ಪದಾಧಿಕಾರಿಗಳಾಗಿ ಜಿಲ್ಲಾ ಸಂಘಟನಾ ಸಂಚಾಲಕರಾದ ಹರೀಶ್ ಬಿಸಿ ಬುಕ್ಕಾಪಟ್ಟಣ ಮತ್ತು ಆನಂದ್ ಕುಮಾರ್ ಬಸವನಹಳ್ಳಿ ಆಯ್ಕೆ ಮಾಡಲಾಗಿದೆ.
ಅಧಿಕೃತವಾಗಿ ಈ ತಾಲೂಕಿನ ದಸಂಸ ತಾಲೂಕು ಸಂಚಾಲಕರಾಗಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ನಡೆದಂತಹ ಸಭೆಯಲ್ಲಿ ತಾಲೂಕಿನ ಪ್ರಧಾನ ಸಂಚಾಲಕರನ್ನಾಗಿ ನರಸಿಂಹಮೂರ್ತಣ್ಣ ಅವ್ರನ್ನ ಆಯ್ಕೆ ಮಾಡಿದ್ರಿ, ಬಹಳ ಸಂತೋಷ. ಆದರೂ ಮತ್ತೊಂದು ಹೋರಾಟ ತಗೊಂಡು ಆ ಬೇಚ್ ಕಾವಲಿಂದ
ಡಿಎಸ್ಎಸ್ಗೆ, ಡಿಎಸ್ಎಸ್ಗೆ, ಅಂಬೇಡ್ಕರ್ ವಾದಕ್ಕೆ, ಅಂಬೇಡ್ಕರ್ ವಾದಕ್ಕೆ, ಅಂಬೇಡ್ಕರ್ ವಾದಕ್ಕೆ, ಪ್ರೊಫೆಸರ್ ಬಿ ಕೃಷ್ಣಪ್ಪನವರಿಗೆ, ಕೃಷ್ಣಪ್ಪನವರಿಗೆ, ಕೃಷ್ಣಪ್ಪನವರಿಗೆ.
ಕಾಕುಂಬಿನಲ್ಲಿ ಅದು ಸೆಕೆಂಡ್ನೇ ಪ್ರಕರಣ. ಪ್ರಪ್ರಥಮವಾಗಿ ದಲಿತರ ಮೇಲೆ ಹಲ್ಲೆ ನಡೆದಂಥ ಇದಕ್ಕೆ ಕೇಸ್ ದಾಖಲಾಗಿ ಅದನ್ನು ಸಜೆ ಆಗಿತ್ತು ಅಂದರೆ ದುಂಡ ಇವತ್ತೆಲ್ಲ ಜೈಲಲ್ಲಿದ್ದಾರೆ ಅವರೆಲ್ಲ. ಜೀವಾವಧಿ ಶಿಕ್ಷೆ ಇದೆ ಅವರಿಗೆಲ್ಲ. ಅದನ್ನು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ತುರುವೇಕೆರೆ ತಾಲೂಕಿಂದ ನಾವೆಲ್ಲ 80 ಕಿಲೋಮೀಟರ್ ತುಮಕೂರು, 89 ಕಿಲೋಮೀಟ್ರು ತುಮಕೂರು ಜಿಲ್ಲಾಧಿಕಾರಿ ಕಚೇರಿವರೆಗೂ ಕಾಲ್ನಡಿಗೆ ಜಾಥಾ ಬಂದಿದ್ವಿ. ಸುಮಾರು ಸಾವಿರಾರು ಜನ ಅದರಲ್ಲಿ ಭಾಗಿಯಾಗಿದ್ದರು.
ತಾಲೂಕು ಸಂಘಟನಾ ಸಂಚಾಲಕರಾಗಿ ಹನುಮಂತಪ್ಪ ಬಿವಿ ಬಸವನಹಳ್ಳಿ, ಮಲ್ಲೇಶ್ ಬೋಡ ಬಂಡೇನಹಳ್ಳಿ, ಮಹೇಶ್ ಲಾಯರ್ ಹೊನವನಹಳ್ಳಿ, ಮಾರುತಿ ಪ್ರಸನ್ನ ಜಿ ನಾಗೇನಹಳ್ಳಿ, ಸುರೇಶ್ ಬಾಬು ಕೊರಟಗೆರೆ, ಭೀಮರಾಜು ಜಿಎಚ್ ಗೊಂದೇನಹಳ್ಳಿ, ರಂಗನಾಥ್ ಬುಕ್ಕಾಪಟ್ನ, ನಟರಾಜು ದಾಸರಹಳ್ಳಿ ಮತ್ತು ನಗರ ಘಟಕದ ಅಧ್ಯಕ್ಷರು ಅವಿನಾಶ್ ಜಿ ಕೊರಟಗೆರೆ, ಲೋಕೇಶ್, ನಾಗಾರ್ಜುನ್ ದಾದಾಪೀರ್.